ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಒಂದು ಸುಂದರ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತ್ರಿಲೋಕ ಸಂಚಾರಿಯಾದ ನಾರದರು ಒಮ್ಮೆ ಶ್ರೀಕೃಷ್ಣನ ಹತ್ತಿರ ಮಾಯೆ ಮಾಯೆ ಎಂದು ನೀನು ಹೇಳ್ತೀಯಾ, ಸಾಧು ಸಂತರ ಬಾಯಲ್ಲೂ ಹೇಳಿಸ್ತೀಯಾ, ಮಾಯೆ ಅಂದರೇನು ಎಂದು ಪ್ರಶ್ನೆ ಮಾಡ್ತಾರೆ. ಕ್ಷಣ ಹೊತ್ತು ಯೋಚಿಸಿದ ಭಗವಂತ ಇದನ್ನು ಪ್ರಾಯೋಗಿಕವಾಗಿಯೇ ನಾರದನಿಗೆ ತಿಳಿಸಿಕೊಡಬೇಕು, ಇಲ್ಲವಾದರೆ ಅರ್ಥವಾಗದು ಎಂದುಕೊಂಡು ನನ್ನ ಜೊತೆ ಬನ್ನಿ ನಾರದ್ರೆ ಎಂದು ಅವರನ್ನು ಕರೆದುಕೊಂಡು ಯಮುನಾ ತೀರಕ್ಕೆ ಬರ್ತಾರೆ. ಯಮುನಾ ನದಿ ತೀರದ ಕಾಡಿನಲ್ಲಿ ಅಲೆದಾಡುತ್ತಾ ಶ್ರೀಕೃಷ್ಣ ನಾರದರ ಬಳಿ ತುಂಬಾ ನೀರಡಿಕೆಯಾಗಿದೆ, ಅನತಿ ದೂರದಲ್ಲಿ ಗುಡಿಸಲೊಂದು ಕಾಣುತ್ತಿದೆ, ಕುಡಿಯಲು ನೀರು ತನ್ನಿ ಎಂದು ಹೇಳಿದ. ನಾರದರು ನೀರು ತರಲು ಬೇಗ ಬೇಗ ಆ ಗುಡಿಸಲಿನ ಹತ್ತಿರ ಹೋಗಿ ಯಾರಿದ್ದೀರಿ ಒಳಗೆ ಎಂದು ಕೇಳುತ್ತಾರೆ. ಕರೆದ ಧ್ವನಿ ಕೇಳಿ ಹುಣ್ಣಿಮೆಯ ಚಂದ್ರನೇ ಮೂಡಿಬಂತು ಎಂಬಂತೆ ಗುಡಿಸಲಿನ ಬಾಗಿಲು ತೆರೆದು ಕಣ್ಣು ಕೋರೈಸುವ ಸೌಂದರ್ಯವತಿಯು ತುಂಬು ಜೌವನೆಯು ಆತ ಬೆಸ್ತರ ಕನ್ಯೆಯೋರ್ವಳು ಹೊರಬರ್ತಾಳೆ. ಕಡೆಗಣ್ಣ ನೋಟ ಬೀರಿ ಏನು ಬೇಕಾಗಿತ್ತು ಎಂದು ಕೇಳುತ್ತಾಳೆ. ಅವಳ ಸೌಂದರ್ಯಕ್ಕೆ ಬೆರಗಾದ ನಾರದರು ಅವಳ ಕಣ್ಣಿನಲ್ಲೇ ಕಣ್ಣಿಟ್ಟು ನೋಡುತ್ತಾ ನೀರು ಬೇಕಾಗಿತ್ತು ಎಂದು ಹೇಳುವುದನ್ನೇ ಮರೆತು ನೀನು ಬೇಕಾಗಿತ್ತು ಎಂದು ಹೇಳುತ್ತಾರೆ. ಅವಳು ನಸುನಾಚಿ ನಸುನಗುತ್ತಾ ಬನ್ನಿ ಎಂದು ಅವರನ್ನು ಒಳಗೆ ಕರೆದೊಯ್ದಳು. ಮನೆಯಲ್ಲಿ ಅವಳೊಬ್ಬಳೇ ಇದ್ದಳು. ಅಪ್ಪ ಅಮ್ಮ ಯಾತ್ರೆಗೆ ಹೋಗಿದ್ರು. ಒಳಗೆ ಕರೆದೊಯ್ದು ಆಕೆ ಸುಂದರವಾಗಿ ಕಸೂತಿ ಹಾಕಿದ ತಲ್ಪ ಇರುವ ಪಲ್ಲಂಗದ ಮೇಲೆ ಅವರನ್ನು ಕರೆದು ಕೂರಿಸಿದಳು. ಹಣ್ಣು ಹಂಪಲು ಇತ್ತು ಉಪಚರಿಸಿದಳು. ಅನಂತರ ನಾರದರು ಅವಳನ್ನು ಅಗಲಿ ಹೋಗಲಾರದೆ ಗಾಂಧರ್ವ ವಿಧಿಯಂತೆ ಅವಳನ್ನು ಮದುವೆಯಾಗಿ ಅಲ್ಲಿಯೇ ಉಳಿದು ಬಿಟ್ಟರು. ಮೋಹಪರವಶರಾದ ನಾರದರು ಕೃಷ್ಣನನ್ನು ತಾನು ಬಂದ ಕಾರ್ಯವನ್ನು ಮರೆತೇ ಬಿಟ್ರು. ಹೀಗೆ ನಾಲ್ಕಾರು ವರ್ಷಗಳೇ ಕಳೆದು ಹೋದವು. ಎರಡು ಹೆಣ್ಣು ಮತ್ತು ಎರಡು ಗಂಡು ಮಕ್ಕಳು ಕೂಡ ಅವಳಲ್ಲಿ ಜನಿಸಿದರು. ದೇವರ್ಷಿ ನಾರದರು ಸಂಸಾರಿಯಾದರು. ಮಳೆಗಾಲದ ಅದೊಂದು ದಿನ ಯಮುನೆಯಲ್ಲಿ ಮಹಾನೆಗಸು ಬಂತು. ನೋಡ ನೋಡುವಷ್ಟರಲ್ಲಿ ನಾರದರ ಪತ್ನಿ ನಾಲ್ವರು ಮಕ್ಕಳು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದರು. ಕಾಪಾಡಿ ಕಾಪಾಡಿ ಎಂದು ಕೂಗುತ್ತಾ ತೇಲಿ ಹೋಗುತ್ತಿರುವ ಹೆಂಡತಿ ಮಕ್ಕಳನ್ನ ಕಾಪಾಡಲಾಗದೆ ನಾರದರು ಮಾತ್ರ ಹಾಗೋ ಹೀಗೋ ದಡದ ಹತ್ತಿರ ಮರದ ಬುಡವೊಂದನ್ನು ಹಿಡಿದುಕೊಂಡು ಜೀವ ಉಳಿಸಿಕೊಳ್ತಾರೆ. ಭಗವಂತ, ನನ್ನ ಹೆಂಡತಿ ಮಕ್ಕಳು ಹೋಗಿಬಿಟ್ರು ಎಂದು ಅಳುತ್ತಾ ಮೇಲೆ ನೋಡ್ತಾರೆ. ಶಂಖಚಕ್ರ ಗದಾ ಪದ್ಮಧಾರಿಯಾದ ಸಾಕ್ಷಾತ್ ಶ್ರೀಕೃಷ್ಣ ಮುಗುಳ್ನಗುತ್ತ ನಿಂತಿದ್ದಾನೆ. ಮರದ ಬುಡವೆಂದು ಹಿಡಿದಿದ್ದು ಶ್ರೀಕೃಷ್ಣನ ಪಾದವೇ ಆಗಿತ್ತು. ಶ್ರೀಕೃಷ್ಣ ಹೇಳುತ್ತಾನೆ, ನಾರದರೆ, ನನಗೆ ನೀರು ತರಲು ಬಂದ ನೀವು ಎಲ್ಲಿ ಹೋದ್ರಿ? ಸುಂದರ ಸಂಸಾರದಲ್ಲಿ ಮುಳುಗಿ ಸ್ವರ್ಗ ಸುಖದಲ್ಲಿ ತೇಲಿದಿರಿ. ಈಗ ನನ್ನನ್ನು ನೆನೆದಿರಿ. ಮಾಯೆ ಎಂದರೆ ಇದೇ ಆಗಿದೆ. ಯಾಕೆ ಅಳುತ್ತೀರಿ? ಇದೊಂದು ಕನಸು ಎಂದು ತಿಳಿಯಿರಿ. ಅಲ್ಲದೆ ಮಾಯೆ ಎಂದರೆ ಏನು ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿತು ಎಂದು ನಾನು ಭಾವಿಸ್ತೇನೆ. ನಿಮ್ಮ ತಂಬೂರಿ ಅದು ಇಲ್ಲಿದೆ ಎಂದು ಹೇಳಿ ಅಂತರ್ಧಾನ ಹೊಂದಿದ.
ಯಮುನೆಯ ನೆಗಸು ಆಗಲೇ ಇಳಿದಿತ್ತು. ನಾರದರ ಮೋಹದ ಮುಸುಕು ಕಳೆದಿತ್ತು. ಮರದ ಕೊಂಬೆಯ ಮೇಲೆ ಅವರ ತಂಬೂರಿ ಜೋತಾಡುತ್ತಿತ್ತು. ಇದೆಲ್ಲ ಶ್ರೀಕೃಷ್ಣನ ತಂತ್ರನಾಟಕವೇ ಎಂದುಕೊಳ್ಳುತ್ತಾ ಮೆಲ್ಲನೆ ಅದನ್ನು ಎತ್ತಿಕೊಂಡ ನಾರದರು ಭಗವಂತನ ನಾಮಸ್ಮರಣೆ ಮಾಡುತ್ತಾ ಮತ್ತೆ ತ್ರಿಲೋಕ ಸಂಚಾರಕ್ಕೆ ಹೊರಟರು. ಈ ಕತೆ ಹೇಗಿತ್ತು? ಈ ಕತೆ ನಿಮಗೆ ಮೊದಲನೇ ಬಾರಿ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕಂತೂ ಮರಿಬೇಡಿ.